ಹ್ಞೂ ನನಗೆ ಕೋಳಿ ತಿನ್ನಂಗಾಗೈತೆ. ನಮ್ಮಪ್ಪ ನೋಡ್ರೆ ಕೋಳಿ ಕೊಯ್ಸ್ಕೊಂಡೆ ಬರಲ್ಲ, ನಮ್ಮ ಅಜ್ಜಿ ನೋಡಿದ್ರೆ ಮನೇಲಿಲ್ಲ, ನಮ್ಮಮ್ಮ ಕೋಳಿ ಕೇಳಿದ್ರೆ ಬೈಯುತ್ತೆ, ನನಗೆ ನೋಡ್ರೆ ಕೋಳಿ ತಿನ್ನಂಗಾಗೈತೆ. ಹ್ಞೂ ಕೋಳಿ ಬೇಕು, ಮುದ್ದೆ ಊಟ ಮಾಡಬೇಕು. ಹ್ಞೂ ಮನೇನು ಸಂಕ್ರಾಂತಿ ಹಬ್ಬ ಮಾಡಿದ್ವಿ, ಮನೆ ಮನೆಗೆ ಹೋಗಿ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟು ಬಂದ್ವಿ. ಹ್ಞೂ ಒಬ್ಬರಲ್ಲ ನಾನು ಕೋಳಿ ಸಾಂಬಾರು ಊಟ ಮಾಡ್ಕೊಂಡು ಹೋಗು ಅಂತ ಎರಡು ದಿನ ಆದ್ರೆ ಒಬ್ರು ಹೇಳಿ ಅತ್ಲಾಗೆ ನಮ್ಮನೆ ಊಟ ಕೋಳಿನ ಕೊಯ್ದೆ ಅತ್ಲಾಗೆ. ನನಗಂತೂ ಬಾಯಿ ಕೇಟದಂಗೆ ಆಗ್ಬಿಟ್ಟೈತೆ. ನನಗೆ ಕೋಳಿ ಬೇಕು, ಒಬ್ರದ್ದು ಕೊಡಲ್ಲ ಅಂತಾರೆ ಮನೆಯಾಗೆ. ಹೇಳ ಹೆಂಕಣ್ಣ, ಏನಾಯ್ತಪ್ಪ? ಯಾಕೆ ಹಿಂಗೆ ಆಡಾಳ್ತಿದ್ಯಾ? ಹಂಗೆಲ್ಲ ಆಡಾಡ್ಬಾರ್ದಪ್ಪ, ಒಬ್ಬನೇ ಕುತ್ಕೊಂಡು ಯಾರನ್ನ ಕೂರಿಸ್ಕೊಂಡು ಹೇಳ್ಬೇಕು. ನಾನೇನು ಆಡಾಳ್ತಿಲ್ಲ. ಹ್ಞೂ ನನಗೂ ಕೋಳಿ ತಿನ್ಬೇಕು ಅನ್ನೋ ಅನಿಸ್ತೈತೆ, ನೀನು ನೋಡ್ರೆ ತಂದೆ ಕೊಡಲ್ಲ, ನನಗೆ ಬೇಜಾರಾಗೈತೆ. ಹ್ಞೂ ನನಗೆ ಕೋಳಿ ಬೇಕಷ್ಟೇ. ಹ್ಞೂ ಹಬ್ಬ ಮಾಡಿ ಎರಡು ದಿವಸ ಆಯಿತು, ನೀವು ಒಂದು ಮೊಟ್ಟೆ ಸಾಂಬಾರು ಮಾಡಿಸಿಲ್ಲ ನೀವು ಮನೆಗೆ. ಹ್ಞೂ ನನಗೆ ಬೇಜಾರಾಗೈತೆ ಅಷ್ಟೇ. ನನಗೆ ಕೋಳಿ ಸಾಂಬಾರು ಉಲ್ಟಾ ಊಟ ಮಾಡಬೇಕು. ಹ್ಞೂ ಅಷ್ಟೇನಪ್ಪ ಹೆಂಕಣ್ಣ? ಹ್ಞೂ ಅದಕ್ಕೆ ಹಿಂಗೆ ಸಿಟ್ಟು ಮಾಡ್ಕೊಂಡು ಆಡಳಿತ ಕೂತ್ಕೊಂಡಿದಾರ? ಹಂಗೆಲ್ಲ ಮಾಡಬಾರ್ದು, ಸುಮ್ಮನಿರು. ಹ್ಞೂ ಹೋಗಿ ಅತ್ಲಾಗೆ ಕೋಳಿ ಕೊಯ್ಸ್ಕೊಂಬರ್ತೀನಿ ಅತ್ಲಾಗೆ. ಹ್ಞೂ ನಿಮ್ಮ ಅಜ್ಜಿ ಹೋದ್ಲಪ್ಪ, ಕಾಣಿಸ್ತಾನೆ ಅತ್ಲಾಗೆ. ಆ ಅಜ್ಜಿನ ನಾನು ಅವಾಗ ಎರಡು ಗಂಟೆ ನಾನು ಹುಡುಕ್ತೀನಪ್ಪ, ಸಿಗಂಗಿಲ್ಲ ಕಣಜ, ಎಲ್ಲ ಹೋಗಿರ್ಬೇಕು ಅತ್ಲಾಗೆ. ಅಪ್ಪ ಏನೋ ಅಷ್ಟೇ ತೋಟದ ಕಡೆಗೆ ಹೋಗಿ ನೀರು ಕಟ್ಕೊಂಬರ್ತೀನಿ ಅಂತ ಹೋಗಿದ್ದು, ಇನ್ನೂ ಬಂದೇ ಇಲ್ಲ. ಅಮ್ಮ ನೋಡಿದ್ರೆ ಅಡುಗೆ ಮನೆ ಸೇರ್ಕೊಂಡೈತೆ. ಏನು ಮಾಡ್ತಪ್ಪ ಏನೋ, ಬೆಳಗಿಂದ ಅಡುಗೆ ಮಾಡು ಮಾಡು ಮಾಡ್ತಾನೆ ಐತೆ ಅತ್ಲಾಗೆ. ಹ್ಞೂ ಸರ್ಕೊಂಡು ಹೇಳಪ್ಪ ಅತ್ಲಾಗೆ. ಹಾಂ ಅತ್ಲಾಗೆ ಅಜ್ಜಿನ ಹುಡ್ಕೊಂಡ್ ಬರ್ತೀನಿ ಅತ್ಲಾಗೆ, ಏನು ಮಾಡ್ತೈತೆ ಅಂತ ಹೇಳ್ಬಿಟ್ಟು. ನಡಿ, ನಿಮ್ಮ ಅಮ್ಮನ ಕೇಳ್ತೀನಿ ಒಂದು ಸ್ವಲ್ಪ ಎಲ್ಲೋಗಿದ್ದಾಳೆ ಅಂತ ಗೊತ್ತಿರ್ಬೋದು ಬಹುಶಃ. ಏನಮ್ಮ ಶಿವಮ್ಮ, ಶಿವಮ್ಮ ಏನು ಮಾಡ್ತಿದ್ಯಮ್ಮ? ಬಾರಮ್ಮ ಇಲ್ಲ ಒಂಚೂರು. ಏನು ಮಾವ, ಏನು ಕರೆದಿದ್ದು? ನಾನು ಒಳಗಡೆ ಅಡುಗೆ ಮಾಡ್ತಾ ಇದ್ದೆ. ಇವನಕ್ಕೆ ಹಿಂಗೆ ಕುತ್ಕೊಂಡವನೆ? ಹಾಂ ಇರ್ಲಿ ಪರವಾಗಿಲ್ಲ. ಏನು ಹೇಳಿ ಕರೆದಿದ್ದು ಹೇಳಿ. ಏ ಏನಿಲ್ಲಮ್ಮ, ಅವಾಗಲೇ ಪುಟ್ರಂಗಮ್ಮ ಎಲ್ಲೋದ್ಲಮ್ಮ? ಹಾಂ ಅವಾಗಿಂದ ಕಾಣಿಸ್ತಿವಂತೆ. ಈ ಹುಡುಗ ನೋಡ್ರೆ ಬರೀ ಎಳ್ಳು ಬೆಲ್ಲ ತಿಂದು ಸಾಕಾಗ್ಬಿಟ್ಟೈತೆ, ಬಾಯಿ ಕೆಟ್ಟೋಗ್ಬಿಟ್ಟೈತೆ. ಕೋಳಿ ಸಾಂಬಾರು ಊಟ ಮಾಡ್ಬೇಕು ಅಂತ ಆಟ ಆಡ್ಕೊಂಡು ಕುತ್ಕೊಂಡೈತೆ ನೋಡಿ, ಹಂಗೆ ಗಳಗಳನೆ ಅಳ್ತಾ ಇದ್ದೆ ಅತ್ಲಾಗೆ, ಸ್ವಲ್ಪ ಮುಖ ಮಾಡ್ಕೊಂಡು. ಅಯ್ಯೋ ಇದಕ್ಕೇನು ದಾಡಿ ಬಿಡ್ರಿ, ಹಾಂ ಹೇಳ್ತಿರ್ತತ್ಲಾಗೆ. ಹುಡುಗ ಹೇಳ್ತಂತೆ ಬಿಟ್ಟು ನಾವು ತಂದು ಮಾಡ್ಕೊಡಕ್ಕಾಗತ್ತಾ? ಬೇಡ ಸುಮ್ಮನೆ ಮಾವ ಅತ್ಲಾಗೆ, ಹಾಕ್ಬೇಕು ಅತ್ಲಾಗೆ. ಇನ್ನೊಂದ್ಸರಿ ಯಾವ ಥರ ತಂದು ಮಾಡೋಣ ಅಂತ ಅತ್ಲಾಗೆ. ಹ್ಞೂ ಹ್ಞೂ ನಿಮ್ಗೇನು ಅತ್ಲಾಗೆ, ನಿಮ್ಗೇನು ಬೇಕು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ತೀರಾ, ನಾವೇನು ಮಾಡೋಕ್ಕಾಗುತ್ತೆ? ಹ್ಞೂ ನಮಗೆ ಬೇಕಷ್ಟೇ ಕೋಳಿ ಸಾಂಬಾರು. ಹ್ಞೂ ತಂದ್ಬಿಟ್ಟು ಕಬಾಬು ರೋಸ್ಟ ಮಾಡಿಕೊಡ್ರಿ ನಮಗೆ. ಹ್ಞೂ ಏನಾರು ಮಾಡಿ ಚಿಕನ್ ಮಾಡಿಕೊಡ್ರಿ, ನಮಗಂತೂ ಊಟ ಮಾಡೋಕ್ಕಾಗತ್ತೆ. ಈ ಸೊಪ್ಪು ಸದೆ ತರಕಾರಿ ತಿಂದು ಕಡೆ ಇರೋಕ್ಕಾಗಲ್ಲ ನಮ್ಮ ಕೈಲಿ. ಹ್ಞೂ ಸಾಕಾಗ್ಬಿಟ್ಟೈತೆ ನನಗೂ. ಅಗಳ ಅಗಳ ಏನ ನಡುಮನೆ ಸೇರ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರ? ಹೆಂಕಣ ಯಾಕಪ್ಪ ಹಿಂಗೆ ಕಾಲು ಹಿಂಗೆ ಮಾಡ್ಕೊಂಡು ಕುತ್ಕೊಂಡಿದ್ದೆ ನೀನು? ಹಂಗೆಲ್ಲ ಕುತ್ಕೋಬಾರ್ದಪ್ಪ, ಕಾಲು ನೋವ್ತವೆ. ಹ್ಞೂ ನೀಟಾಗಿ ಕುತ್ಕೋಬೇಕು ಅತ್ಲಾಗೆ. ಯಾಕೆ ಯಾರು ಯಾರು ಬೈದ್ರ ನಿನ್ನ ಹಿಂಗೆ ಕುತ್ಕೊಂಡಿದ್ಯಾ ಅತ್ಲಾಗೆ? ಅವನಿಗೆ ನಾವೇನು ಬೈದಿಲ್ಲ ಕಣತೆ, ಅವನಿಗೆ ಈ ಸೊಪ್ಪು ಸದೆ ತರಕಾರಿ ಬಸ್ಸಾರು ಇವೆಲ್ಲ ಇಷ್ಟ ಆಗಲ್ಲಂತೆ, ನನಗೆ ಕೆಟ್ಟೋಗ್ಬಿಟ್ಟೈತಂತೆ, ಅದಕ್ಕೆ ಬೈಲಾರ್ ಕುಳಿತಾರೆ ಅಂತ ಕೂತ್ಕೊಂಡವನೆ. ಮಾಮೂಲು ಅದಕ್ಕೆ ಜಗ ಬಿದ್ದವನೆ, ತಂದ್ಕೊಡು ತಾತ ಅಂತ ಹೇಳ್ಬಿಟ್ಟು. ಅದಕ್ಕೆ ಹಂಗೆಲ್ಲ ಮಾಡಬಾರ್ದಪ್ಪ ಅಂತ ಹೇಳ್ತಿದ್ದೆ, ಅದಕ್ಕೆ ಮುಖ ಹಿಂಗೆ ಮಾಡ್ಕೊಂಡು ಕುತ್ಕೊಂಡಿದ್ಕಣತೆ ಅಷ್ಟೇ. ಹ್ಞೂ ಏ ಮಗು ಅಲ್ವಾ, ಆಸೆ ಬಿಡುತ್ತತ್ಲಾಗೆ ಬಿಡತ್ಲಾಗೆ.
ನಾವಿನ್ಯಾರಿಗೆ ಅಂತ ಇದು ಮಾಡ್ಬೇಕು ಅತ್ಲಾಗೆ. ತಂದು ಕೊಡ್ತೀನಿ ಅತ್ಲಾಗೆ, ಬೈಲರ್ ಕೋಳಿ ಕೊಯ್ಸ್ಕೊಂಬರ್ತೀನಿ, ಸಂಜೆ ಅಡುಗೆ ಮಾಡಿರಂತೆ ಅತ್ಲಾಗೆ. ಹ್ಞೂ ಅಷ್ಟೇನೆ, ನಾನೇನೋ ಆಗ್ಬಿಟ್ಟೈತನಪ್ಪ, ಓ ಎಲ್ಲ ಬಿದ್ದು ಗಾಯ ಮಾಡ್ಕೊಂಡ್ಬಿಟ್ಟಿದ್ದೇನೆ, ಅದಕ್ಕೆ ಕಾಲ್ಗಿಲ್ಲ ಹೋದ್ರೆ ಅದಕ್ಕೆ ಹೆಂಗೆ ಕುತ್ಕೊಂಡೈತೆ ಅಂತ ನನ್ಗೆ ಗಾಬರಿ ಅದು ನೋಡತ್ಲಾಗೆ. ಕೋಳಿ ತಾನೆ ಹೆಂಕಣ, ನೀನು ಸುಮ್ಮನೆ ಹೇಳಪ್ಪ, ನಾನು ಕೋಳಿ ತರಿಸ್ಬಿಟ್ಟು ನಿನಗೆ ಕಬಾಬ್ ಬೇಡ ಎಣ್ಣೆದು ಒಳ್ಳೆ ತುಪ್ಪ ಹಾಕಿ ಚಿಕನ್ ರೋಸ್ಟ್ ಮಾಡ್ಕೊಡ್ತೀನಿ. ಅನ್ನ ಚಿಕನ್ ಗೊಜ್ಜು ಚೆನ್ನಾಗಿ ಊಟ ಮಾಡುವಂತೆ. ಆ ಈರಿ ಇರುತ್ತಲ್ಲ ಈರಿ, ಅದನ್ನ ನಾನು ನೀಟಾಗಿ ಸುಟ್ಕೊಡ್ತೀನಿ, ತಿನ್ನುವಂತ ಹೇಳು. ಅಯ್ಯೋ ಅಜ್ಜಿ ಹೌದಾ? ಅಯ್ಯೋ ನಂಗೆ ತುಂಬ ಖುಷಿ ಆಗ್ತಿದೆ ಕಣಜ್ಜಿ. ಹಾಂ, ನನಗಂತೂ ಖುಷಿ ತಡ್ಕೊಳಕ್ಕಾಗ್ತಿಲ್ಲ. ನಾನು ತರಕಾರಿ ಸೊಪ್ಪು ಸರಿ ತಿನ್ಕೊಂಡು ಸಾಕಾಗೋಗ್ಬಿಟ್ಟಿತ್ತು, ನನಗೆಲ್ಲ ಜಡ್ಡಿಡ್ದೋಗ್ಬಿಟ್ಟೈತೆ. ಹ್ಞೂ ನನಗಂತೂ ಕೋಳಿ ಸಾಂಬಾರನ್ನ ಚೆನ್ನಾಗಿ ಊಟ ಮಾಡ್ಬೇಕು ಕಣಜ್ಜಿ. ಹ್ಞೂ ನಿನ್ನ ಜೊತೆ ಕೂತ್ಕೊಂಡು ಮುದ್ದೆ ಮಾಡಿಸ್ಕೊಂಡು ತುತ್ತು ಮಾಡಾಕ್ರಿ, ಗೊಳ್ಳ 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 ಚೆನ್ನಾಗಿ ನುಂಗ್ತೀನಿ ಅತ್ಲಾಗೆ. ಹ್ಞೂ ಹಂಗೇನೆ ಆ ಕೋಳಿಲಿ ಈರುಳ್ಳಿ ಥರದೊಂದು ಮಾಂಸ ಇರ್ತಲ್ಲ ಅಜ್ಜಿ, ಅದನ್ನ ನಾನು ತಿನ್ಬೇಕು. ಹ್ಞೂ ಆ ಮಾದ ನೋಡ್ರಿ ಯಾವಲ್ಲ ಅದನ್ನೇ ತರಿಸ್ಕೊಂಡು ಊಟ ಮಾಡ್ತಾನೆ, ಕೇಳಿದ್ರು ಕೊಡಲ್ಲ ಅವನು. ಹ್ಞೂ ಅದಕ್ಕೆ ನನಗೂ ಅದೇ ಈರುಳ್ಳಿ ಥರದೊಂದು ಇರುತ್ತಲ್ಲ ಕೋಳಿದು, ಅದು ನನಗೆ ಬೇಕು. ಆಮೇಲೆ ನನಗೆ ಕೋಳಿ ಜುಟ್ಟು ಬೇಕು, ಈರಿನೂ ಬೇಕು, ಹ್ಞೂ ಗುಂಡಿಯನ್ನು ಬೇಕು ನನಗೆ. ಹ್ಞೂ ಇಷ್ಟು ಬೇಕು ನೋಡಿ ನನಗೆ. ಈರಿ ಅಂತೂ ನಾನು ಯಾರಿಗೂ ಕೊಡಲ್ಲ, ನಂದು ಈರಿ ಅದು. ನೀವು ತಂದ್ಬಿಟ್ಟು ನನಗೆ ಕೊಡ್ಬೇಕಷ್ಟೆ. ನನಗೆ ಕೋಳಿ ಸಾಂಬಾರು ಊಟ ಮಾಡಬೇಕು, ನನಗೆ ಸಾಕಾಗ್ಬಿಟ್ಟೈತೆ. ಏಯ್ ಏಟನ ಮಾತಾಡ್ತಾರೆ ಅನ್ನತ್ಲಾಗೆ. ಹ್ಞೂ ಹ್ಞೂ ಕೋಳಿದು ಆಟ ಆಡ್ಬಿಟ್ಟೈತೆ ಇದೊಂದು. ಹ್ಞೂ ಹೇಳಿ ಕೂಡಲೇ ತಂದು ಕೊಟ್ಬಿಡ್ಬೇಕು ನನಗೆ. ಹ್ಞೂ ಸುಮ್ಮನೆ ಅತ್ಲಾಗ ಮಾಡಿದ ಅಡುಗೆನ ಊಟ ಮಾಡ್ಕೊಂಡು ಇರತ್ಕೊಳ್ಳಿ. ಹ್ಞೂ ಇವತ್ತು ಮೊಟ್ಟೆ ಹುರಿತೀವಿ, ಮೊಟ್ಟೆ ಹುರಿದು ಚಪಾತಿ ಮಾಡ್ತೀವಿ, ತಿನ್ಕೊಂಡು. ಇವತ್ತು ಕೋಳಿ ಸಾಂಬಾರು ಮಾಡೋಕ್ಕಾಗಲ್ಲ, ಇನ್ನೊಂದು ದಿವಸ ಮಾಡ್ತೀವಿ ನಾವು. ಹ್ಞೂ ಅವೆಲ್ಲ ಗೊತ್ತಿಲ್ಲ ನನಗೆ, ಸಾಂಬಾರು ಬೇಕಷ್ಟೇ, ಕೋಳಿ ಸಾಂಬಾರು ಬೇಕು. ಮುದ್ದೆ ಅನ್ನದಲ್ಲಿ ನಾನು ಕೋಳಿನ ಊಟ ಮಾಡಲೇಬೇಕು, ಇಲ್ಲಾಂದ್ರೆ ನಂಗೆ ಊಟನೇ ಬೇಡ ಅಂತ ನಾನು ಇಲ್ಲಿ ಇರೋದು ಇಲ್ಲ ಅತ್ಲಾಗೆ. ಎಲ್ಲಗಾರ ಹೋಗ್ತೀನಿ ನಾನು. ಹ್ಞೂ ನನಗೆ ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಏಯ್ ಎಂಕಣ, ಸುಮ್ಮನೆ ಅತ್ಲಾಗೆ, ಹಂಗೆಲ್ಲ ಅಳಬಾರ್ದು ಅತ್ಲ ನೋಡು, ಸುಮ್ಮನೆ ಇರತ್ಲಾಗೆ. ಹಾಂ ನಾನು ಹೋಗಿ ಕೋಳಿ ತಂಬರ್ತೇನೆ, ಸುಮ್ಮನಿರು. ಹಾಂ ಶಿವಮ್ಮ, ಬೆಳ್ಳುಳ್ಳಿ ಈರುಳ್ಳಿ ಸುಲ್ಕಳ ಮಾತ್ಲಾಗೆ. ಹಾಂ ಈರುಳ್ಳಿ ನೀಟಾಗಿ ಸುಲ್ಕೊಂಡಿರೋತ್ಲಾಗೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಎಲ್ಲ ತಗೊಂಡು ಬೇಗನೆ ಬರ್ತೀನಿ ಅತ್ಲಾಗ. ಸಂಜೆಕೇನು ಬೇಡ, ಮಧ್ಯಾಹ್ನಕ್ಕೆ ಮಾಡ್ಬಿಡು. ಆ ಹುಡುಗ ಆಸೆ ಪಡ್ತೈತೆ, ಊಟ ಮಾಡೋಣ ಎಲ್ಲರೂ ಕುತ್ಕೊಂಡು ಅಷ್ಟೊತ್ತಿಗೆ. ಹ್ಞೂ ಅಯ್ಯೋ ಹ್ಞೂ ಕಣಜ, ಹ್ಞೂ ನೀವು ಒಬ್ಬರೇ ನಮ್ಮನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳೋದು ನೋಡು, ಎಲ್ಲರೂ ಬೇಡ ಬೇಡ ಅಂತಾರೆ. ನಮ್ಮ ಅಮ್ಮಂದೇ ಫಸ್ಟು. ಅಜ್ಜಿ ನೋಡು, ನಾನು ಅವನ್ನ ಕೇಳ್ತಾನೆ ಇದೀನಿ, ಏನು ಮಾತಾನೆ ಆಡಲ್ಲ ನೋಡು. ಅಜ್ಜಿ ನಗಾಡ್ಕೊಂಡು ನಿಂತ್ಕೊಂಡ್ರಲ್ಲಿ. ಏಯ್ ಸುಮ್ಮನಿರಪ್ಪ ಹೆಂಗ್ ಕಣ ಅತ್ಲಾಗೆ, ನೋಡ್ತಾ ನಾನ್ಯಾಕೆ ನಗಾಡ್ಕೊಂಡು ನಿಂತ್ಕೊಳ್ಳೋದು ಅತ್ಲಾಗೆ. ನೀನು ಮಾತಾಡೋದೇ ಚೆನ್ನಾಗಿ ಕಣಪ್ಪ. ಏನಪ್ಪ ಕೋಳಿ ಬೇಕೇನಪ್ಪ, ತರ್ಸೋಣ ಬಿಡಪ್ಪ ಅತ್ಲಾಗೆ. ಹ್ಞೂ ಏನಜ್ಜ ಹುಡುಗ ಅಷ್ಟೊಂದು ಆಸೆ ಪಡ್ತೈತೆ, ಒಂದು ಕೋಳಿ ತರಕಾಗಲ್ಲ ನಿಂಗೆ? ನಡಿ ಹೋಗತ್ಲಾಗ ಮಾರ್ಕೆಟ್ಗೆ ಹೋಗಿ ಒಂದು ಕೋಳಿ ಹಿಡ್ಕೊಂಡು ಬಾ, ಎಲ್ಲರೂ ಸರಿ ಮಾಡೋಣ ಅತ್ಲಾಗೆ. ಏಯ್ ಸುಮ್ಮನೆ ಶಿವಮ್ಮ, ನೀನೇನು ಮಾತಾಡಬೇಡ ಅತ್ಲಾಗೆ. ಆ ಹುಡುಗಂಗೆ ಕೋಳಿಗಳು ನೀಟಾಗಿ ಮಾಡಿ ಕೊಡೋಣ ಅತ್ಲಾಗೆ, ಚೆನ್ನಾಗಿ ಉಣ್ಣೋದು ಸುಮ್ಮನಿರಪ್ಪ. ಹಾಂ ಹೆಂಕಣ ಹೋಗಿ ನಿಮ್ಮ ಅಜ್ಜ ಮಾರ್ಕೆಟಿಗೆ ಒಳ್ಳೆ ಕೋಳಿ ಹಿಡ್ಕೊಂಬರ್ ಸುಮ್ಮನಿರು. ಹ್ಞೂ ಹ್ಞೂ ಕಣಜ್ಜಿ, ನೀವೇ ಒಳ್ಳೆಯವರು ನೋಡ್ರಿ. ನನಗೆ ಎಷ್ಟು ಆ, ಪ್ರೀತಿ ತೋರಿಸ್ತೀರ ನೀವು. ನೀವು ಅಮ್ಮ ನೋಡ್ರೆ ಯಾವಾಗಲೂ ಆ, ಕೋಳಿ ತಿನ್ನಬಾರ್ದು, ಹೀಟಾಗುತ್ತೆ, ಹ್ಞೂ ಸ್ವಲ್ಪ ಕಡಿಮೆ ಊಟ ಮಾಡಬೇಕು, ಹಂಗೆಲ್ಲ ಆಟ ಮಾಡಬಾರ್ದು ಅಂತೇಳಿ ಯಾವಾಗಲೂ ತಿವಿದು ತಿವಿದು ಮಾತಾಡ್ತಿರೋದತ್ಲಾಗೆ. ನನಗಂತೂ ಬೇಜಾರು ಮಾಡ್ಕೊಂಡು ಸಾಕಾಗ್ಬಿಟ್ಟೈತೆ ಅತ್ಲಾಗೆ. ಹ್ಞೂ ಕಣಜ್ಜಿ. ನೋಡಿದ್ರೆ ಹಾಂ, ನಿಮ್ಮೂರಿಗೂ ನಿಮ್ಮ ಮನೇಲಿಗೂ ಇದೇ ಥರ ಆಟ ಮಾಡೋಂಥ ಮಕ್ಕಳಿದಾವ? ಹಾಗಾದ್ರೆ ಕಮೆಂಟ್ ಮಾಡಿರಿ. ಹಾಂ, ನೀವು ಅಷ್ಟೇ, ಆ, ನಿಮ್ಮ ಮನೇಲಿ ಈ ಥರ ಮಕ್ಕಳು ಹಠ ಮಾಡಿದ್ರೆ ಆ, ಹೋಗ್ಲಿ ಪಾಪ ಅಂತ ಹೇಳ್ಬಿಟ್ಟು ಆ, ಕೋಳಿ ಸಾಂಬಾರನ್ನ ಮಾಡ್ಕೊಡ್ರಿ ಅತ್ಲಾಗೆ, ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ. ಹಾಂ, ಹಾಗೆ ಇನ್ನು ಯಾರು Malnad Maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ Share ಮಾಡಿರಿ, like ಮಾಡಿರಿ, comment ಮಾಡಿರಿ. ಹ್ಞೂ.